ನಮಸ್ತೆ, welcome back to my YouTube channel Pramila vlog. ಇದು ಶನಿವಾರ ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಶನಿವಾರ ಮಧ್ಯಾಹ್ನ ಚಿಕನ್ ಫ್ರೈ ಮಾಡಿ ರೊಟ್ಟಿ ಮಾಡ್ಕೋತಾ ಇದ್ವಿ ಮಧ್ಯಾಹ್ನದ ಊಟಕ್ಕೆ. ಬೆಳಗ್ಗೆನೂ ಸಹ ರೊಟ್ಟಿನೇ ಮಾಡಿದೆ. ನೆನ್ನೆ ನೈಟು ಬದನೆಕಾಯಿ ಗೊಜ್ಜಿತ್ತಲ್ಲ, ಅದಕ್ಕೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಿನ್ನೆ ನೈಟು ಬದನೆಕಾಯಿ ಗೊಜ್ಜು ಮಾಡ್ಕೊಂಡಿದ್ನಲ್ಲ, ಬದನೆಕಾಯಿ ಗೊಜ್ಜಿತ್ತು, ಅದಕ್ಕೇ ರೊಟ್ಟಿ ಮಾಡಿದ್ದೆ ಬೆಳಗ್ಗೆ. ಬೆಳಗ್ಗೆನೂ ಸಹ ರೊಟ್ಟಿ, ಇವಾಗ ಮಧ್ಯಾಹ್ನನೂ ರೊಟ್ಟಿ. ನಮ್ಮ ಮನೆಯವ್ರು ಹೋಗಿ ಚಿಕನ್ ತೊಗೊಂಬಂದಿದ್ರು, ಅಕ್ಕಿ ರೊಟ್ಟಿ ಮಾಡು, ಚಿಕನ್ ಫ್ರೈ ಮಾಡಿ ಅಂತಂದ್ಬಿಟ್ಟು. ಮಿತ್ತುಗೆ ಇಷ್ಟ ಇದು ಲೆಗ್ ಪೀಸ್ ಅಂದರೆ ಅವ್ನಿಗೆ ಇಷ್ಟ, ಹಂಗಾಗಿ ಆ ಥರ ದಪ್ಪದಾಗಿ ಲೆಗ್ ಪೀಸ್ ಹೊಡ್ಸ್ಕೊಂಬಂದಿದ್ರು. ನಾನೀಗ ರೊಟ್ಟಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಚಿಕನ್ ಫ್ರೈ ಹಾಕ್ಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ, ಮಕ್ಳಿಗೆ ಎಲ್ರಿಗೂ ಅಷ್ಟೇ. ಮಧ್ಯಾಹ್ನದ ಊಟಕ್ಕೆ ರೊಟ್ಟಿ ಇವತ್ತು ಅಕ್ಕಿ ರೊಟ್ಟಿ. ನಮ್ಮ ಗುಂಡ ನೋಡಿ, ನಾವೆಲ್ಲ ಊಟ ಮಾಡ್ತೀರ, ಅವನು ಅಷ್ಟೇ ಇಲ್ಲೇ ಕೂತಿರ್ತಾನೆ. ಮತ್ತು ಮಾನಸ ಸೋಫಾ ಮೇಲೆ ಕುತ್ಕೊಂಡು ತಿಂತಿದ್ಲು. ಅವಳಿಗೆ ರೇಗ್ದೆ, ಅವಳಿಗೆ ಊಟ ಸೋಫಾ ಮೇಲೆ ಕುತ್ಕೊಂಡು ತಿನ್ನಬಾರ್ದು, ಕೆಳಗೆ ಕುತ್ಕೊಂಡು ತಿನ್ನು ಅಂತ. ನಾನು ಅವ್ರಿಗೆ ಹೇಳ್ತೀನಿ, ನಾನೇ ಅದು ತಪ್ಪು ಮಾಡ್ತೀನಿ.
ಥು, ನಿನ್ ಜನ್ಮಕ್ಕೆ ಹೋಗು.
ನಮ್ಮ ಅಮ್ಮ ಇವತ್ತು ಚೀಚಿ ಮಾಡೈತೆ ನೋಡು. ನಮ್ಮ ಅಕ್ಕ ಬರ್ತಾಳೆ ನನ್ನ ಪಕ್ಕ ಕುತ್ಕೊಳ್ಳಕ್ಕೆ. ನೋಡು, ನನ್ನ ಹೆಂಗ್ ತಳ್ತಾಳೆ ಅಂತ ನೋಡಮ್ಮ. ಅಕ್ಕ ಹೆಂಗ್ ತಳ್ತಾಳೆ ನನ್ನ. ಇವಳು ಹಾಕ್ಬೇಕಾಯ್ತೈತೆ ಅಂತ ಇವಳಿಗೆ ಸಾಲಲ್ಲ, ನನ್ಗಿನ್ನೆಲ್ಲ ಹಾಕ್ತಾಳೆ. ಹಾಕಿ ಅಕ್ಕ ನಂಗೂ ಚೀಚಿನ.
ಮತ್ತು ಇದು ಸಂಜೆ, ಇದು ಶನಿವಾರ ಸಂಜೆ ಇದು. ನೆನೆ ಜೋಳ ತಂದಿದ್ವಲ್ಲ, ಶುಕ್ರವಾರ ಸಂತೇಲಿ ಜೋಳ ತಂದಿದ್ವಲ್ಲ, ಜೋಳನ ಬೇಯಿಸೋಣ ಅಂತ ಅಂದ್ಬಿಟ್ಟು ಮಾನಸಂಗೆ ಹೇಳಿದೆ. ಮಾನಸ ಅದೆಲ್ಲ ಒಂದು ನಾಲ್ಕು ಸಿಪ್ಪೆ ತೆಗಿ ಮಾನಸ ಅಂತಂದೆ. 100 ರೂಪಾಯಿಗೆ 10 ಮಾಡ್ಕೊಂಡು ತೊಗೊಂಬಂದಿದ್ವಿ. ಅದರಲ್ಲಿ ಇವಾಗ ನಾಲ್ಕು ಜನ ಇದ್ದೀವಿ, ನಮ್ಮ ಮನೆಯವರು ಸಹ ಇದ್ದಾರೆ. ಹಾಗಾಗಿ ನಾಲ್ಕು ಬಿಡಿಸು ಸಾಕು ಅಂತಂದೆ. ಮತ್ತು ಹೊರಗಡೆ ಮಳೆ ಬೇರೆ ಬತ್ತಿತ್ತು, ಚಳಿ ಚಳಿ ಆಯ್ತಿತ್ತು. ಈ ಚಳೀಲಿ ಈ ಥರ ಜೋಳ ತಿನ್ನೋದು ಅಂದರೆ ಚೆನ್ನಾಗಿರುತ್ತೆ. ಒಂಥರ ಖಾರ ಖಾರವಾಗಿ ಬಿಸಿ ಬಿಸಿ ಇರಬೇಕು, ತಿನ್ನೋದು ಚೆಂದ. ಅಂದರೆ ಈ ಚಳಿಗೆ ಕಾಂಬಿನೇಷನ್ನೇ ಜೋಳ ಅಂತ ಹೇಳ್ಬೋದು. ಖಾರ ಖಾರವಾಗಿ ಒಂಥರ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ಮಾನಸಂಗೆ ಅವ್ರ ಅಪ್ಪ ರೇಗಿಸ್ತಿದ್ರು, ನಮಗೆಲ್ಲ ಚಿಕ್ಕ ಚಿಕ್ಕದು ಕೊಟ್ಟು ನೀನು ದೊಡ್ಡದು ತಗೋತಾ ಇದೀಯ ಅಂತ ಅವ್ರ ಅಪ್ಪ ರೇಗಿಸ್ತಿದ್ರು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಗುಂಡ, ಗುಂಡ ಜೋಳ.
ಏಮ್ಮ ಖಾರ ಎಷ್ಟು ಸಾರು ಇದೆಯಾ?
ಗುಂಡ ಜೋಳ ತಿನ್ನಲ್ವಾ? ಈ ಜೋಳ ಮುಖ ಯಾಕೆ ಆ ಕಡೆಗೆ ತಿರ್ಕತಾನೆ ಅವನಿಗೆ, ಇದೆಲ್ಲ ಎಳಿಯಲ್ಲ ಅವನಿಗೆ. ಗುಂಡ ಜೋಳ.
ಏನಮ್ಮ ಅದು? ಏನಮ್ಮ ಅದು? ಜೋಳನ? ಜೋಳ ನನಗೆ ಬೇಡ, ನೀನೇ ತಿನ್ನು. ಮಧ್ಯಾಹ್ನ ಚಿಕನ್ ಮಾಡಿದ್ಯಲ್ಲ, ಚೀಚಿ ಚೀಚಿ ಹಾಕು ನನಗೆ. ಜೋಳ ನೀನೇ ತಿನ್ನು. ಇಲ್ಲ ಅಂದ್ರೆ ಹಾಕ್ಲಿಲ್ಲ ಅಂದ್ರೆ ಚೀಚಿ ಹೋಗು, ನನ್ಗೇನು ಬೇಡ, ಹಂಗೆ ಮಲ್ಕೊ.
ನಮ್ಮ ಗುಂಡೆ ಅಕ್ಕ ಹುಷಾರಿಲ್ದಿರ ಊಟ ತಿಂತಿರ್ಲಿಲ್ಲ, ಹಂಗಾಗಿ ತಿನ್ನಿಸ್ತಿದ್ದೆ.
ನೀನು ನನಗೆ ಮಮ್ಮ ತಿನ್ನಿಸ್ತಾ ಇರೋದ್ಕೆ ಇವ್ರಿಗೆಲ್ಲ ಹೊಟ್ಟೆ ಉರಿ ಕಣಮ್ಮ. ಅಪ್ಪಂಗೆ, ಅಕ್ಕಂಗೆ, ಅಣ್ಣಂಗೆ ಎಲ್ರಿಗೂ ಹೊಟ್ಟೆ ಕಿಚ್ಚು ಕಣಮ್ಮ. ನೀನು ನನ್ಗೆ ಚೀಚಿ ಸಾರಲ್ಲಿ ಮಮ್ಮ ತಿನ್ನಿಸ್ತಾ ಇದೆಯಲ್ಲ, ನನ್ಗೆ ಹುಷಾರಿಲ್ವಲ್ಲ, ಅದಕ್ಕೆ ನೀನ್ ತಿನ್ನಿಸ್ತಾ ಇರ್ತೀಯ ಹೊಟ್ಟೆ ಉರಿ. ನೋಡು ಅಣ್ಣ ಹೆಂಗ್ ನೋಡ್ತಾನೆ ಅಂತ. ತಿನ್ನಿಸ್ತಾಳೆ ಅಂತ ಅಪ್ಪ ನೋಡು ತಲೆ ಮೇಲೆ ಕೈ ಇಟ್ಕೊಂಡು ಬೈತಾನೆ ನಿನ್ನ. ಮಮ್ಮ ತಿನ್ನಿಸ್ತಾಳೆ, ಮಗನ್ ಮಾತ್ರ ತಿನ್ನಿಸ್ತಾಳೆ ಅಂತ ಅಪ್ಪ ನೀನ್ ಬೈತಾನೆ ಕಣಮ್ಮ. ನೀನು ನನ್ಗೆ ಮಮ್ಮ ತಿನ್ನಿಸ್ತಾ ಇರೋದಕ್ಕೆ ಇವ್ರಿಗೆಲ್ಲ ಹೊಟ್ಟೆ ಕಿಚ್ಚು ಕಣಮ್ಮ.
ಬೆಳಗ್ಗೆ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ನಾಷ್ಟ ಮಾಡೋದಿಲ್ಲ. ಇವತ್ತು ಭಾನುವಾರ, ಭಾನುವಾರ ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನಾಷ್ಟ ಮಾಡೋದಿಲ್ಲ. ಶನಿವಾರ ಭಾನುವಾರ ಬಂದರೆ ಜಾಸ್ತಿ ನಾಷ್ಟ ಎಲ್ಲ ಮಾಡೋದಿಲ್ಲ, ಅಡುಗೆನೇ ಮಾಡಿಬಿಡ್ತೀನಿ ಒಟ್ಟಿಗೆನೆ. ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಅಲಸಂದೆ ಕಾಳು ಮತ್ತು ಸಬ್ಕಿಗೆ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಸಬ್ಕಿಗೆ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡ್ಕೊತೀನಿ. ಇವತ್ತು ಎಷ್ಟು ಬೇಗ ಎದ್ದಿದ್ದೀನಿ ಗೊತ್ತಾ? ಇವತ್ತು 5:30ಗೆ ಎದ್ದಿದ್ದೀನಿ. ಇವತ್ತು ಮಕ್ಳಿಗೆಲ್ಲ ಸ್ಕೂಲ್ ಇದ್ದಾಗ ಮತ್ತು ನಾವು ಕೆಲ್ಸಕ್ಕೆ ಹೋಗುವಾಗ ಎಚ್ಚರನೇ ಆಗಲ್ಲ. 5 ಗಂಟೆಗೆ ಎದ್ದೊಳೋಣ ಅಂತಂದರೆ ಎಚ್ಚರನೇ ಆಗೋದಿಲ್ಲ. ಮಕ್ಳಿಗೆ ಸ್ಕೂಲ್ ರಜೆ ಇದ್ದಾಗ, ನಾವು ಹೊರಗಡೆ ಎಲ್ಲೂ ಹೋಗದೆ ಇದ್ದಾಗ, ಮನೆ ತವಿದ್ದಾಗ ಬೇಗ ಎಚ್ಚರ ಆಗ್ಬಿಡ್ತೈತೆ. ಬೇಗನೆ ಎದ್ದೆ, ಒಂದು 4 ಗಂಟೆಗೆಲ್ಲ ಎಚ್ಚರ ಆಯಿತು. ಅಯ್ಯೋ ಏನಕ್ಕೆ ಇಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಮಲ್ಕೊಂಡೆ. ಇವಾಗ 5:30ಗೆ ಎದ್ದೆ. 5:30ಗೆ ಎದ್ದು ನಮ್ಮ ಗುಂಡು ಒಂಚೂರು ನಾನು ಸೌಂಡ್ ಮಾಡೋಂಗಿಲ್ಲ. ನಾನು ಎದ್ಬಿಟ್ಟು ಆಲೇ ಹ್ಞೂ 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 ಅಂತಿರ್ತಾನೆ. ಬಾ ಎದ್ದು ಅನ್ನ ಹಾಕು ಅಂತಿರ್ತಾನೆ. ನಾನು ಎಷ್ಟೊತ್ಕಾರ ಎದ್ದೊಳ್ಳಿ, 4 ಗಂಟೆಗೆ ಎದ್ದೊಳ್ಳಿ, 5 ಗಂಟೆಗೆ ಎದ್ದೊಳ್ಳಿ, ಎದ್ದು ಆಚೆಗೆ ಹೋಗಲಿ, ಅವಾಗೆಲ್ಲ ಅವ್ನಿಗೆ ಅನ್ನ ಹಾಕಬೇಕು. ಹೊತ್ತು ಗೊತ್ತೇ ಇಲ್ಲ ಅವ್ನಿಗೆ ಊಟ ಮಾಡೋಕ್ಕೆ. ಎಷ್ಟೊತ್ತಂದ್ರೆ ಅಷ್ಟೊತ್ತಿಗೆ ತಿಂತಾ ಇರ್ತಾನೆ ಅವ್ನು. ರೂಢಿ ಮಾಡಿಬಿಟ್ಟಿದ್ದೀನಿ ನಾನು ಚಿಕ್ಕದ್ರಿಂದ ಹಿಂಗೆ. ಅವ್ನು ಯಾವಾಗ ಕೇಳ್ತಾನೆ ಅವಾಗೆಲ್ಲ ಹಾಕಿ ಹಾಕಿ ರೂಢಿ ಮಾಡಿದ್ದೀನಿ. ಎಷ್ಟೊತ್ಕಾರ ನಾನು ಎದ್ದು ಗೇಟ್ ತೆಗಿಯೋಕೆ ಆಚೆಗೆ ಹೋಗಲಿ, ಅವಾಗೆಲ್ಲ ಅನ್ನ ಹಾಕ್ತಾ ಇರಬೇಕು. ಆಗ ಅವ್ನಿಗೆ ಅನ್ನ ಹಾಕ್ಬಿಟ್ಟು ಇವತ್ತು ಬಾಗಿಲು, ಮೆಟ್ಲು, ಪ್ಯಾಸೇಜು ಎಲ್ಲ ಕ್ಲೀನಾಗಿ ಎಲ್ಲ ತೊಳೆದು ಎಲ್ಲ ಮಾಪಲ್ಲಿ ಒರೆಸ್ಬಿಟ್ಟು, ಯಾಕೆಂದರೆ ಮಳೆ ಜಿಡಿ ಬತ್ತೈತಲ್ಲ, ಬಿಸಿಲು ಬೇರೆ ಬರೋಲ್ಲ, ಒಣಗೋದಿಲ್ಲ. ನೀರು ಅಲ್ಲಲ್ಲೇ ನಿಂತಿದ್ರೆ ಒಣಗೋದಿಲ್ಲ. ತಿರ್ಗಿ ಅದ್ರ ಮೇಲೆ ಧೂಳು ಕೂತ್ಕೊಂಡು ಕಸ ಕೂತ್ಕೊಂಡ್ರೆ ತಿರ್ಗಾ ಗಲೀಜಾಗ್ಬಿಡ್ತೈತೆ. ಅದಕ್ಕೆ ಏನು ಮಾಡ್ತೀನಿ, ನಾನು ತೊಳೆದು ಚೆನ್ನಾಗಿ ಮಾಪ್ ತಗೊಂಡು ನೀಟಾಗೆಲ್ಲ ಒರೆಸ್ಬಿಡ್ತೀನಿ. ಆವಾಗ ಬೇಗ ಸುಮ್ಮನೆ ಗಾಳಿ ಬಿಸಿಲು ಸಾಕು ಒಣಕೊಂಬಿಡ್ತೈತೆ. ಎಲ್ಲ ಮಾಡಿ ಒಳಗೆ ಬಂದೆ. ಒಳಗೆ ಬಂದು ಸೊಪ್ಪು ತೊಳೆದಿಟ್ಬಿಟ್ಟು ಒಂದೆರಡು ಪಾತ್ರೆ ಇದ್ದು ತೊಳೆದು ಕಾಫಿಗೆ ಇಟ್ಬಿಟ್ಟು ಅಡುಗೆ ಮಾಡಿಬಿಡೋಣ ಅಂತ. ಇನ್ನೂ ಯಾರೂ ಎದ್ದಿಲ್ಲ. 6 ಟೈಮ್ ಬಂದೀಗ 6:45 ಆಯಿತು, 6:40. ಯಾರೂ ಎದ್ದಿಲ್ಲ. ಭಾನುವಾರ ಅಲ್ವಾ, ನಿಧಾನಕ್ಕೆ ಎದ್ದೊಳ್ಳಿ ಅವರು. ನಾನು ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಬಿಡ್ತೀನಿ. ಬೇಕು ಅಂಡೆ ತೊಳೆದು ನೀರು ತುಂಬಿಸ್ಕೋಬೇಕು. ನೀರಿಲ್ಲ, ನೀರು ಖಾಲಿಯಾಗಿದ್ದಾವೆ ಅಂಡೇಲಿ. ಕಾಫಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇ ಚಿಕನ್ ಮಾಡಿದ್ವಲ್ಲ, ಇನ್ನೂ ಸ್ವಲ್ಪ ಹಾಗೆ ಇದೆ ಚಿಕನ್ದು. ಅದು ಗುಂಡಂಗೇನೆ, ತಿರ್ಗಿ ಯಾರೂ ತಿನ್ನೋಕೆ ಹೋಗೋದಿಲ್ಲ ಅದನ್ನು. ಅದು ಗುಂಡಂಗೇನೆ ಆಲೇ ಬೆಳಗ್ಗೆ ಹಾಕಿದ್ದೀನಿ, ತಿರ್ಗಿ ಹಾಕಬೇಕು. ಸೊಪ್ಪಿಗೆ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಬೇಗ ಬೇಗ ಸಾಂಬಾರು ಮಾಡಿ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ.
ಮೊದಲೆಲ್ಲ ನಾವು ಚಿಕ್ಕದ್ರಲ್ಲಿರುವಾಗ, ಚಿಕ್ಕ ಹುಡುಗರಲ್ಲಿ ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತಾಯಿದ್ರು. ಯಾರು ಅವಾಗ ನಾಷ್ಟನೇ ಮಾಡ್ತಾಯಿರಲಿಲ್ಲ. ರೊಟ್ಟಿನೇ, ರೊಟ್ಟಿ ಒಂದೇ ನಾಷ್ಟ ಅಂತ ಮಾಡ್ತಿದ್ದು. ಡೈಲಿ ಬೆಳಗ್ಗೆ ಅಡುಗೆ, ಬೆಳಗ್ಗೆನೇ ಸಾಂಬಾರು ಮುದ್ದೆ ಅನ್ನ ಮಾಡಿಬಿಟ್ರೆ ಇನ್ನು ಸಂಜೆಗೆ ಅದೇ ಸಾಂಬಾರಿಗೇ ಮುದ್ದೆ ಅನ್ನ ಮಾಡ್ಕೊಳ್ಳೋದು, ಆ ಥರ ಇತ್ತು. ಏನಾದರೂ ನಾಷ್ಟ ಮಾಡೋದಾದರೆ ರೊಟ್ಟಿ ಒಂದು ಮಾಡೋರು ಅಷ್ಟೇ. ಅದು ರೊಟ್ಟಿ ಅಂದ್ರೂ ಅಪರೂಪ ಮಾಡ್ತಿದ್ದು. ಹಾಗೆ ಇವಾಗ ಏನು ಗೊತ್ತಾ, ಇವಾಗ ಬೆಳಗ್ಗೆ ಅಡುಗೆ ಅಂತಂದರೆ ಯಾರೂ ತಿನ್ನೋದಿಲ್ಲ. ಇವಾಗ ಈ ಸಿಟಿ ಕಡೆಯವ್ರಿರಲಿ, ಹಳ್ಳಿ ಕಡೆಯವರೇ ತಿನ್ನೋದಿಲ್ಲ. ಹಳ್ಳಿ ಕಡೆಯವ್ರು ಏನಂತಾರೆ ಗೊತ್ತಾ, ಬೆಳಗ್ಗೆನೇ ಅಡುಗೆ ಮಾಡಿದ್ರೆ, ಅಡುಗೆ ಇರಲಿ ಮುದ್ದೆ ಮಾಡೋದು ಬೇಡ, ಬರೀ ಅನ್ನ ಸಾರು ಮಾಡಿದ್ರೆ ಸಾಕು, ಅನ್ನ ಸಾರಾ ಬೆಳಗ್ಗೆ ಅನ್ನ ಸಾರು ತಿನ್ನಬೇಕಾ ಅಂತಂತಾರೆ. ಹಂಗೇನು ಮಾಡೋಕ್ಕಾಗಲ್ಲ ನೋಡಿರಿ. 25, 30 ವರ್ಷದಿಂದ ಇದ್ದಿದ್ದು ಇವಾಗಿಲ್ಲ, ಇವಾಗಿರೋದು ಇನ್ನು 5 ವರ್ಷಕ್ಕಿಲ್ಲ. ಆ ಥರ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ಊರ ಕಡೆಯೂ ಅಷ್ಟೇ, ಫಿಲ್ಟ್ರ್ ನೀರು, ಬೋರ್ ನೀರು, ಕೊಳಾಯಿ ನೀರು ಯಾರೂ ಕುಡಿಯೋದಿಲ್ಲ, ಫಿಲ್ಟ್ರ್ ನೀರು. ನಾವು ಊರಲ್ಲಿ ಮನೆ ಕಟ್ಟಬೇಕಾದ್ರೆ ಕೆಲಸ ಮಾಡೋಕ್ಕೆ ಬರೋರಲ್ಲ, ಗಾರೆ ಕೆಲಸ ಮಾಡೋಕ್ಕೆ ಬರೋರಲ್ಲ, ಅವ್ರು ಏನನ್ನೋರು ಗೊತ್ತಾ, ನಾನು ಏನಾದರೂ ನಾನು ಫಿಲ್ಟ್ರ್ ನೀರು ಹೋಗಿ ಹಿಡ್ಕೊಂಬರೋಕ್ಕಾಗಲಿಲ್ಲ ಅಂತಂದರೆ, ನಾನು ಒಬ್ಳು ಹೋಗಿ ಹೆಂಗೆ ಅಷ್ಟು ದೂರ ಹೋಗಿ ಹಿಡ್ಕೊಂಬರೋದು ಕ್ಯಾನ್ ಎತ್ಕೊಂಡು, ಗಾಡಿ ಬೇರೆ ಇರ್ತಾಯಿರಲಿಲ್ಲ. ನಮ್ಮ ಮನೆಯವ್ರಿದ್ದರೆ ತಗೊಂಬರೋರು, ಇಲ್ಲಾಂದರೆ ತಗೊಂಬರ್ತಿರ್ಲಿಲ್ಲ. ನಾನೇನು ಮಾಡೀನಿ, ಕೊಳಾಯಿ ನೀರು ಬೋರ್ ನೀರು ತಗೊಂಡೋಗಿ ಕೊಟ್ಟರೆ, ನಾನು ಅದನ್ನೇ ಈಗ ಕುಡಿತಿದ್ದು, ನಾವು ಅದನ್ನೇ ಯೂಸ್ ಮಾಡ್ತಿದ್ದು. ಅದನ್ನು ತಗೊಂಡೋಗಿ ಕೊಟ್ಟರೆ ಏನು ಅನ್ನೋರು ಗೊತ್ತಾ, ಬೋರ್ ನೀರಾ ಕೊಳಾಯಿ ನೀರಾ ನಾವು ಕುಡಿಯಲ್ಲ ಅನ್ನೋರು, ಫಿಲ್ಟ್ರ್ ನೀರಾದರೆ ಕುಡಿತೀವಿ, ಇಲ್ಲ ಕುಡಿಯಲ್ಲ ಅಂತನ್ನೋರು. ಹಳ್ಳಿ ಕಡೆ ಜನ ಯಾವ ಥರ ಬದಲಾಯ್ತಾರೆ ಅಂತಂದರೆ, ನಿಜವಾಗ್ಲೂ ಬೆಂಗಳೂರು ಕಡೆ ಯಾರೂ ಬದಲಾಗಿಲ್ಲ, ಇದ್ದಂಗೆ ಇದ್ದಾರೆ. ಆ ಕಿಟಕಿ ತೆಗೆದ್ರೆ ಗಾಳಿ ಬೀಸುತ್ತೆ, ಉರಿಯೋದೇ ಇಲ್ಲ, ಅದಕ್ಕೆ ಕಿಟಕಿ ಹಾಕ್ದೆ. ಹಾಗೆ ಸುಮಾರು ಸುಮಾರು ಜನ ಬದಲಾಗ್ಬಿಟ್ಟಿದ್ದಾರೆ. ಬದಲಾಗಿದ್ದಾರೆ ಅಂದರೆ ಅವರು ಸ್ಟೈಲು, ಒಂಥರ ಜೀವನ ಸ್ಟೈಲಿನೇ ಬದಲಾಗ್ಬಿಟ್ಟಿದೆ. ಅವರು ತಿನ್ನೋ ಊಟದ್ರಲ್ಲಾಗಿರ್ಬೋದು, ಕುಡಿಯೋ ನೀರಲ್ಲಾಗಿರ್ಬೋದು. ಅದಕ್ಕೆ ಇವಾಗ ಹಳೆಯ ಸ್ಟೈಲ್ ಥರನೇ 25-30 ವರ್ಷದ ಹಿಂದಕ್ಕೆ ಹೋಗಿದ್ದೀನಿ. ಇವಾಗ. ಅದಕ್ಕೆ ಬೆಳಗ್ಗೆ ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಹೆಂಗೆ ಗೊತ್ತಾ, ಮನೆಯವ್ರು ನೋಡಿದ್ರೆ ನಾನಂತೂ ಹಳ್ಳೀಲಿ ಜಾಸ್ತಿ ಇಲ್ಲವೇ ಇಲ್ಲ. ನಾನೇನೋ ಒಂದು 3 ವರ್ಷ 4 ವರ್ಷ ಇರ್ಬೋದು ಅಷ್ಟೇ ಹಳ್ಳೀಲಿ, ಜಾಸ್ತಿ ಇಲ್ಲವೇ ಇಲ್ಲ. ನಮ್ಮ ಮನೆಯವರು ಅವ್ರು ಇಲ್ಲಿ ನಾವು ಇಲ್ಲಿ ಬೆಂಗ್ಳೂರಿಗೆ ಬರೋ ತನಕ ಅವ್ರು ಹಳ್ಳೀಲಿ ಇದ್ದವ್ರೇನೆ. ಆದರೆ ಅವ್ರು ಬೆಳಗ್ಗೆ ಅನ್ನ ಸಾರು ತಿನ್ನಿಸ್ಬಿಡ್ಲಿ ನೋಡ್ತೀನಿ, ತಿಂದ್ಬಿಡ್ಲಿ ಅವರು. ತಿನ್ನೋದಿಲ್ಲ ಅವರು, ತಿನ್ನೋದಿಲ್ಲ. ನಾನು ತಿನ್ನಲ್ಲ ಅಂತಾರೆ. ನಾಷ್ಟ ಮಾಡಲೇಬೇಕು ಆ ಥರ. ನನ್ನ ಮಕ್ಳನ್ನ ನಾನು ಆ ಥರ ಮಾಡಿಲ್ಲ. ಬೆಳಗ್ಗೆ ನಮ್ಮ ಮನೇಲಿ ಏನು ಮಾಡಿರ್ತೀವೋ ಅದನ್ನು ತಿನ್ನಬೇಕು. ನಾನು ಆ ಥರ ರೂಢಿ ಮಾಡಿದ್ದೀನಿ ನಾನು. ನಮ್ಮ ಮನೆಯವ್ರು ಹಳ್ಳೀಲಿ ಹುಟ್ಟು ಬೆಳೆದು ಹಳ್ಳೀಲಿ ಇದ್ಕೊಂಡು ಅನ್ನ ಸಾರು ತಿನ್ನಲ್ಲ, ಮುದ್ದೆನೇ ತಿನ್ನಲ್ಲ. ನನ್ನ ಗಂಡ ಗೊತ್ತಾ, ಮುದ್ದೆ ಅಂತಂದ್ರೆ ಸಾಕು ಮನೇಲಿ ಊಟನೇ ಮಾಡಲ್ಲ. ನನಗೆ ಬೇಡ ಹೊಟ್ಟೆನೇ ಹಶ್ವಿಲ್ಲ ಅಂತ ಹೋಗಿ ಮಲ್ಕೊಂಬಿಡ್ತಾರೆ. ಆ ಥರ ಮನುಷ್ಯ. ನಾನು ಮಾತ್ರ ಅದು ಇದು ಅಂತ ನೋಡೋದಿಲ್ಲ. ಇನ್ನು ನಾಷ್ಟ ಅಂದರೆ ಸ್ವಲ್ಪ ನನಗೆ ಆಗೋದಿಲ್ಲ, ನಾಷ್ಟ ಅಂದರೆ ನನಗೆ ಆಗೋದಿಲ್ಲ. ಡೈಲಿ ಬೇಕಾದ್ರೆ ಅನ್ನ ಸಾಂಬಾರು ಕೊಡಲಿ, ಡೈಲಿ ಅನ್ನ ಸಾಂಬಾರು ಮುದ್ದೆ ಕೊಡಲಿ, ನಾನು ತಿಂತೀನಿ. ಮುದ್ದೆ ಅಂದರೆ ನನಗೆ ತುಂಬಾ ಇಷ್ಟ. ನನಗೆ ಮುದ್ದೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬೆಳಗ್ಗೆನೇ ಮುದ್ದೆ ಮಾಡಿಕೊಡ್ಲಿ ಬೇಕಾದ್ರೆ ತಿಂದ್ಬಿಡ್ತೀನಿ. ನಾನು ಊರಿಗೆ ಹೋದರೆ ನಮ್ಮ ಹೊರಗಿದ್ರ ಮನೆ, ನಮ್ಮ ಅಕ್ಕರ ಮನೆಗೆ ಹೋಗ್ತೀನಲ್ಲ, ನಾನು ಊರಿಗೆ ಹೋದಾಗೆಲ್ಲ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಮನೆಗೆ ಹೋಗೇ ಬರೋದು. ನಾನು ಊರಲ್ಲಿ ಮನೆ ಕಟ್ಟಕ್ಕೆ ಸೇರ್ಕೊಂಡಿದ್ನಲ್ಲ, ಅವಾಗ ನಾನು ಡೈಲಿ ನಾಷ್ಟ ಮಾಡಲೇಬೇಕಿತ್ತು. ನಾನು ಯಾವತ್ತಷ್ಟೇ ಅನ್ನ ಸಾರು ಮಾಡ್ತಿರ್ಲಿಲ್ಲ. ನಾನು ತಿನ್ನಿಲ್ಲ ಅಂದರೆ ನನ್ನ ಕೆಲಸದವ್ರಿಗೆ ಬೇಕು, ಅವ್ರ ಕೆಲಸದವ್ರಿಗೆಲ್ಲ ನಾಷ್ಟ ಕೊಡಬೇಕಾಗಿತ್ತಲ್ಲ, ನಾಷ್ಟ ಮಾಡ್ತಿದ್ನಲ್ಲ, ಅವಾಗ ನಾಷ್ಟ ಮಾಡೀನಿ, ಕೊಡೀನಿ ಎಲ್ಲರಿಗೂ. ನಮ್ಮ ಅಕ್ಕ ಅನ್ನೋದು, ನೀನು ನಾಷ್ಟ ತಿನ್ನಲ್ಲ ಬಾ, ಮುದ್ದೆ ಮಾಡಿದ್ದೀನಿ ಬೆಳಗ್ಗೆ. ಅವ್ರು ಬೆಳಗ್ಗೆ ನಮ್ಮ ಅಕ್ಕ ಅಡುಗೆ ಮಾಡೋದು, ಮಾಡೋರು ನಾಷ್ಟನ ಅಂದರೆ ಏನು ಗೊತ್ತಾ, ಅವ್ರಿಗೇನಾರ ಕೆಲಸ ಇದ್ದಾಗ ಹೊರಗಡೆ ಹೊಲದ್ದು ಗದ್ದೆ ಕೆಲಸ ಇದ್ದಾಗ, ತೋಟದ ಕೆಲಸ ಇದ್ದಾಗ ನಾಷ್ಟ ಒಂದು ಅಡುಗೆ ಒಂದು ಅಂತ ಎರಡು ಅಂತ ಮಾಡ್ಕೊಂಡು ಕೂತ್ಕೊತಿರ್ಲಿಲ್ಲ ನಮ್ಮ ಅಕ್ಕ. ಬೆಳಗ್ಗೆನೇ ಅಡುಗೆ ಮಾಡಿಬಿಡೋದು, ಅಡುಗೆ ಮಾಡೋದು. ಅವಾಗ ಹೇಳೋದು, ನಾನಿಲ್ಲಿ ಅಡುಗೆ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ, ಊಟ ಮಾಡು, ಊಟ ಮಾಡಿ ನೀನು ನಾಷ್ಟ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹೋಗೋದು. ಹಾಗೆ ನಮ್ಮ ಅಕ್ಕನ ಮನೆ ಮುದ್ದೆ ಮಾಡಿದ್ರೆ ನಾನು ಅಲ್ಲೋಗಿ ಮುದ್ದೆ ಅವ್ರು ಅಲ್ಲೋಗಿ ಊಟ ಮಾಡ್ತಿದ್ದೆ, ಮುದ್ದೆ ಇಸ್ಕೊಂಡು ಊಟ ಮಾಡ್ತಿದ್ದೆ ನಾನು. ಆ ಥರ ನನಗೆ ನಾಷ್ಟ ಮಾಡಿದರೂ ಮುದ್ದೆ ತಿಂತೀನಿ ನಾನು, ಮುದ್ದೆ ಇಷ್ಟಪಡ್ತೀನಿ ನಾನು. ಅಂಡೆ ತೊಳಿಬೇಕು, ನೀರು ಬಿಟ್ಟಿದ್ದೀನಿ. ಫಸ್ಟು ಕಾಫಿ ಕುಡಿತೀನಿ. 2 ಸತಿ ಬಿಸಿ ಮಾಡಿ ಬಿಸಿ ಮಾಡಿ ಹಾಗೆ ಮಡಗಿದ್ದೆ, ಇವಾಗ ತೊಗೊಂಡಿದ್ದೀನಿ. ಏನಾದರೂ ಕೆಲಸ ಮಾಡ್ತಿದ್ರೆ ಕುಡಿಯೋದೇ ಇಲ್ಲ, ಮರ್ತು ಬಿಡ್ತೀನಿ. ಅಂದರೆ ಕೆಲಸ ಮಾಡ್ತಾ ಮುಂಚೆ ನೆನಪಾಗ್ಬಿಟ್ರೆ ಒಂಥರ ಹುಚ್ಚಿಡ್ದಂಗೆ ಆಯ್ತೈತೆ. ಸ್ವಲ್ಪನೇ, ಜಾಸ್ತಿ ಕುಡಿಯೋಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಸ್ವಲ್ಪನೇ ಮುಕ್ಕಾಲು ಭಾಗ ಅಷ್ಟೇ ಹಾಕೊಳ್ಳೋದು, ಜಾಸ್ತಿನೂ ಹಾಕೊಳ್ಳಲ್ಲ ನಾನು. ಒಟ್ಟಿನಲ್ಲಿ ಕಾಫಿ ಕುಡಿಬೇಕು. ಕಾಫಿ ಕುಡಿದ್ರೆ ನನಗೆ ಒಂಥರ ಮೈಂಡು ಫ್ರೆಶ್ ಆಗೋದು ನನಗೆ. ಅಂಡೆ ಏನು ಗೊತ್ತಾ, ಬಿಸಿಲಿರ್ಬೇಕಾದ್ರೆ ಹೊರಗಡೆ ಬಿಸಿಲು ಹೊಡಿತಾ ಇದ್ರೆ ಅಂಡೆನ ವಾರಕ್ಕೆ 2 ಸತಿ ತೊಳೆದ್ರೆ ಸಾಕಾಗುತ್ತೆ. ಇಲ್ಲ ಅಂತಂದರೆ ಈ ಒಂಥರ ಮಳೆ ಬರೋದು, ಮೋಡ ಮುಚ್ಕೊಂಡಿರೋದು, ಒಂಥರ ತಣ್ಣಗೆ ಗಾಳಿ ಬೀಸ್ತಿದ್ರೆ ಆ ಕಿಟಕಿ ಎದುರುಗಡೆನೇ ಇಟ್ಟಿರ್ತೀನಲ್ಲ ಅಂಡೆನ, ಆ ಗಾಳಿ ಬೀಸೋದಕ್ಕೆ ನಾವು ಬೇಗ ಒಂದು ದಿವಸಕ್ಕೆ ಈಗ ಇವತ್ತು ತೊಳೆದ್ರೆ ಇನ್ನು ಸಂಜೆ ಅಷ್ಟೊತ್ತಿಗೆಲ್ಲ ಒಂಥರ ಕೆಂಚಗಾಗ್ಬಿಡ್ತೈತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಚೆನ್ನಾಗಿ ಬಿಸಿಲು ಹೊಡ್ಕೊಂಡು ಚೆನ್ನಾಗಿ ಬಿಸಿಲು ಕಾಯ್ಬೇಕಾದ್ರೆ ಆ ಥರ ಎಲ್ಲ ಇರೋದಿಲ್ಲ. ಈ ಥರ ಮಳೆ ಮೋಡ, ಮಳೆ ಜಿಡಿ ಹಿಡ್ಕೊಳ್ಳೋದು, ಈ ಥರ ಗಾಳಿ ಬೀಸೋದು, ಈ ಥರ ಏನಾರು ಆಯಿತು ಅಂತಂದರೆ ಬೇಗ ಕಪ್ಪಾಗುತ್ತೆ. ಅದು ಕಿಟಕಿ ತೆಗಿತೀನಲ್ಲ, ಕಿಟಕಿ ನ್ಯಾರನೇ ಇಟ್ಟಿರ್ತೀನಲ್ಲ, ಅದಕ್ಕೆ ಹಂಗಾಗುತ್ತೆ. ಅದಾಗಲಿ ಬಿಡಲಿ, ಕೆಂಚಗಾಯ್ತು ಅಂತ ತೊಳೆಯೋದಲ್ಲ. ಅದು ನಾನು ಒಟ್ಟಿನಲ್ಲಿ ದಿನ ಬಿಟ್ಟು ದಿನ ನಾನು ಡೈಲಿ ತೊಳೆದೇ ತೊಳಿತೀನಿ ನಾನು. ಒಂದು ದಿವ್ಸಕ್ಕೆಲ್ಲ ಖಾಲಿ ಆಗೋದಿಲ್ಲ ಇದು, ಒಂದು ದಿವ್ಸಕ್ಕೆ ಖಾಲಿ ಆಗೋಲ್ಲ. ಅಂದರೆ ಎಲ್ಲರೂ ಮನೆಯಲ್ಲೇ ಇದ್ದರೆ, ಇವತ್ತು ಭಾನುವಾರ ಅಲ್ವಾ, ಇವತ್ತು ಭಾನುವಾರ ಎಲ್ಲರೂ ಮನೆಯಲ್ಲೇ ಇದ್ದರೆ ಇವತ್ತು ತುಂಬಿಟ್ಟಿದ್ರೆ ಖಾಲಿ ಆಗುತ್ತೆ, ಖಾಲಿ ಆಗುತ್ತೆ. ಇಲ್ಲಾಂದರೆ ಮಕ್ಕಳು ಸ್ಕೂಲ್ಗೆ ಹೋಗೋದು ಎಲ್ಲ ಹೊರಗಡೆ ಕೆಲಸ ಕಾಲೇಜ್ಗೆ ಹೋಗೋದಾದರೆ ಖಾಲಿ ಆಗೋದಿಲ್ಲ. 2 ದಿವಸ ಬೇಕು, 2 ದಿವಸ ಖಾಲಿ ಆಗುತ್ತೆ. ಇದು 15 ಲೀಟ್ರ್ ಹಿಡಿತೈತೆ ನಮ್ಮದು. ಇದು ಆಕ್ವಾಗಾರ್ಡು 12 ಲೀಟ್ರದ್ದು, ಇದು 12 ಲೀಟ್ರದ್ದು, ಇದು 15 ಲೀಟ್ರ್ ಹಿಡಿತೈತೆ. ಹಾಗೆ ನಮ್ಮ ಅಕ್ಕನಿಗೂ ನನಗೂ ಚೆನ್ನಾಗಿ ಅಡ್ಜಸ್ಟ್ ಆಗೋದು, ಅಂಡರ್ಸ್ಟ್ಯಾಂಡಿಂಗ್. ನಾನೇನಾದರೂ ನಾಷ್ಟ ಮಾಡ್ತೀನಿ ಅಂತಂದಾಗ ನಮ್ಮ ಅಕ್ಕಂಗೆ ಹೇಳಿನಿ, ನೀನು ನಾಷ್ಟ ಮಾಡಬೇಡ, ಅಡುಗೆ ಮಾಡಿಬಿಡು ನೀನು, ಆ ಥರ ಹೇಳಿನಿ. ಮತ್ತು ಏನಾದರೂ ನಾನ್ ವೆಜ್ ವಾರಕ್ಕೊಂದು ದಿವಸ, ಭಾನುವಾರ ದಿವಸ ಕೆಲಸ ಇರೋಕ್ಕಿಲ್ವಲ್ಲ, ಭಾನುವಾರ ದಿವಸ ಕೆಲಸ ಮಾಡೋಕ್ಕಿಲ್ಲ, ಏನಾದರೂ ನಾನ್ ವೆಜ್ ತೊಗೊಂಬಂದರೆ ನಮ್ಮ ಅಕ್ಕರ ಮನೇಲೇ ಮಾಡೋದು. ನಾನು ನನ್ನ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಲ್ಲ, ಸುಮಾರು ಎಲ್ಲ ವೀಡಿಯೋದಲ್ಲೂ ನಾನು ಹಾಕಿದ್ದೀನಿ. ಆ ಥರ ಏನೇ ಸ್ಪೆಷಲ್ ಮಾಡ್ಬೇಕಂದ್ರೂ ನಮ್ಮ ಅಕ್ಕರ ಮನೆಗೆ ನಮ್ಮ ಅಕ್ಕ ನಾನು ಎಲ್ಲ ಒಟ್ಟಿಗೆನೇ ಮಾಡ್ತಿದ್ದು. ಆ ಥರ ನನಗೂ ಅವ್ರಿಗೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗೈತೆ. ನನಗೆ ಸ್ವಲ್ಪ ಅಡ್ಜಸ್ಟ್ ಆಗೋದು ಕಮ್ಮಿ ಜನ, ನನಗೆ ಅಡ್ಜಸ್ಟ್ ಆಗೋದು ಕಮ್ಮಿ ಅಂದರೆ ನಮ್ಮ ಅಕ್ಕ ಚೆನ್ನಾಗಿ ಅಡ್ಜಸ್ಟ್ ಆದ್ಲು ನನಗೆ. ನಿಜವಾಗ್ಲೂ ನಾನು ಸುಳ್ಳು ಹೇಳ್ಬಾರ್ದು, ನಾನು ಇಷ್ಟೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನನಗೆ ಒಂದು ಗುಡ್ತವಳಿಗಿಂತ ಹೆಚ್ಚು ನಮ್ಮ ಅಕ್ಕ ಅಂತ. ಇದು ಎಲ್ಲ ಹುರ್ಕೊಂಡೆ, ಬಸ್ಸಾರಿಗೆ ಹುರ್ಕೊಂಡೆ. ಮಾಮೂಲಿ ಬಸ್ಸಾರು ಮಾಡೋದೆಲ್ಲ ನಾನು ತೋರಿಸೇ ಇದ್ದೀನಿ. ಇದು ಒಂದು ವಿಜಿಲ್ ಬರ್ಸ್ಕೊಂಡಿದ್ದೀನಿ. ಒಂದು ಇದು ಸ್ವಲ್ಪ ಹಾರ್ಕೊಳ್ಳಿ, ಇದು ಹಾರ್ಕೊಂಡಾದ್ಮೇಲೆ ರುಬ್ತೀನಿ. ಅದು ಹಾರ್ಕೊಳ್ಳಿ ಅಂತಲೇ ಟೊಮೆಟೊನ ನಾನು ಇದ್ರೊಳಗೆ ಹಾಕಿರೋದು. ಗ್ಯಾಸ್ ಹಚ್ಚಿಲ್ಲ, ಗ್ಯಾಸ್ ಆಫ್ ಮಾಡಿದ್ದೀನಿ, ಅದಕ್ಕೆ ಹಾಕಿರೋದು ಹಾರ್ಕೊಳ್ಳಿ. ಇದನ್ನು ಅಷ್ಟೇ, ಇದು ಸ್ವಲ್ಪ ತೂತು ಪಾತ್ರೆಗೆಲ್ಲ ಬಸ್ಕೋತೀನಿ. ಅಷ್ಟಕ್ಕೆ ಕೊತ್ತಂಬರಿ ಎಲ್ಲ ಸೊಪ್ಪು ತೊಳ್ಕೊಂಡು ರುಬ್ಕೋತೀನಿ. ಮನಸ ಮಿತು ಎದ್ದಿಲ್ವ ಇನ್ನ? ಟೈಮ್ ನೋಡಿ ಎಷ್ಟಾಯ್ತು ಅಂತ. ಎದ್ದು ಬಂದ್ರೆ. ಏ ಮನಸ ಎದ್ದು.
ಎದ್ದು ಬೇಗ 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 ಎದ್ದು ಬರ್ಬೇಕು ಇವಾಗ, ಎದ್ದೊಳ್ರಿ ಬೇಗ. ರುಬ್ಕೊಂಬಿಡ್ತೀನಿ ಇವಾಗ. ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡ್ರೆ ಆಯಿತು. ಅನ್ನನೂ ಮಾಡಿದ್ದೀನಿ. ಮುದ್ದೆ ಎಲ್ಲ ಮಾಡೋದಿಲ್ಲ, ಬರೀ ಅನ್ನ ಮಾತ್ರ ಮಾಡ್ತೀನಿ ಅಷ್ಟೇ. ಅನ್ನ ತಿನ್ನೋದೇ ನಮ್ಮ ಮನೆಯವ್ರ ಕಷ್ಟ ಇಷ್ಟೊತ್ತಿನಾಗ, ಇನ್ನು ಮುದ್ದೆ ತಿಂದಾರೆ ನಮ್ಮ ಮನೆಯವರು. ಅದಕ್ಕೆ ಬರೀ ಅನ್ನ ಸಾರು ಮಾಡ್ತೀನಿ. ತೆಂಗಿನಕಾಯಿ ಹೊಡೆದಿದ್ನಲ್ಲ ಮನೆ, ಯಾವತ್ತಪ್ಪ ಅಂದರೆ ಇದಕ್ಕೆ ಹೊಡೆದಿದ್ದೆ ಗುರುವಾರ ಪಾಯಸ ಮಾಡೋದಕ್ಕೆ ಅಂತ. ಅದಿತ್ತು, ಹಾಗೆ ಇಟ್ಬಿಟ್ಟಿದ್ದೆ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂದ್ಬಿಟ್ಟು ನಮ್ಮ ಮನೆಯವರು ಅದು ಹಸಿ ಕಾಯಿನ ತುರ್ದಿಕ್ಕವ್ರೆ, ಇದನ್ನು ಹೆಚ್ಚಿಟ್ಟವ್ರೆ. ಈಗ ಪೌಡ್ರ್ ಮಾಡಬೇಕು. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ನಮಗೆ ಯಾವಾಗ ಬೇಕು ಅವಾಗ ಎತ್ತಾಕೋಬೋದು. ಅವಾಗವಾಗ ತುರಿಯೋದು ಮಾಡೋದೆಲ್ಲ ಇರೋಂಗಿಲ್ಲ. ಸುಮ್ಮನೆ ಕಾಯಿ ವೇಸ್ಟ್ ಮಾಡಬಾರ್ದು. ಇವಾಗ ಕಾಯಿ ರೇಟಂತೂ ಸಿಕ್ಕಾಪಟ್ಟೆ ಐತೆ, 50 ರೂಪಾಯಿ 60 ರೂಪಾಯಿ ಒಂದೊಂದು ಕಾಯಿ. ಹೀಗಾಗಿ ಕಾಯಿ ಮಾತ್ರ ವೇಸ್ಟ್ ಮಾಡಬಾರ್ದು. ನಾನು ಇಲ್ಲಿ ಹಿಂಗೆ ಅಂತೀನಿ, ಅಲ್ಲಿ ತೋಟದಲ್ಲಿ ಕಾಯಿನೇ ಬಿಡಲ್ಲ, ಬಿದ್ದಿದ್ದ ಒಂದು ಕಾಯಿನೂ ಬಿಡಲ್ಲ. ಅದು ಯಾರು ಎತ್ಕೋತಾರೋ ಅದು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಕಾಯಿ ಮಾತ್ರ ಒಂದು ಕಾಯಿ ಬಿಡೋದಿಲ್ಲ ಅಲ್ಲಿ. ನಾವು ಒಂದು ತಿಂಗ್ಳಿಗೆ ಹೋಗಿ 2 ತಿಂಗ್ಳಿಗೆ ಹೋಗಲಿ 10 ಕಾಯಿನೂ ಸಹ ಇರೋದಿಲ್ಲ ಅಲ್ಲಿ. ಅದು ಯಾರು ತಿಂತಾರೋ ಏನು ಮಾಡ್ತಾರೋ ಮಾತ್ರ, ನಮ್ದು ತಿಂದವ್ರು ಮಾತ್ರ ಯಾರೂ ಉದ್ಧಾರ ಆಗೋದಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಮ್ದು ತಿಂದವ್ರು ಯಾರು ಉದ್ಧಾರ ಆಗೋದಿಲ್ಲ. ಯಾಕೆಂದರೆ ನಾವು ಅಷ್ಟು ಕಷ್ಟಪಡ್ತಾ ಇದ್ದೀವಿ ಇಲ್ಲಿ. ನಮ್ದು ತಿಂದವ್ರು ಯಾರು ಉದ್ಧಾರ ಆಗೋದಿಲ್ಲ, ದೇವ್ರು ನೋಡ್ಕೋತಾರೆ. ನಾನು ಅದಕ್ಕೆ ಹೇಳೋದು, ನಮ್ಗೆ ಯಾರು ಕೆಟ್ಟದ್ದು ಮಾಡಿದ್ರೆ ದೇವರೇ ನೀನೇ ನೋಡ್ಕೊತೀನಿ. ನಾನು ಒಬ್ರದ್ದು ಯಾರ್ದು ತಿನ್ನಕ್ಕೆ ಹೋಗೋದಿಲ್ಲ, ನಮ್ಮದು ತಿಂದವ್ರು ದೇವ್ರು ನೋಡ್ಕೊಳ್ಳಿ. ನಾನು ಹೋದ್ ಸತಿ ಹೋದಾಗ ಸುಮಾರು ನಮ್ಮ ಮನೆಯವ್ರು ಹೋಗಿ ಎತ್ತಾಕ್ ಬಂದಿದ್ಕೋ ನಾನು ಹೋಗಿದ್ಕೋ 2.5 ತಿಂಗಳು 3 ತಿಂಗಳು ಗ್ಯಾಪ್ ಇತ್ತು. ತೋಟದ ಹತ್ರ ಹೋಗಿರಲಿಲ್ಲ, 10 ಕಾಯಿ ಸಿಕ್ಕಿಲ್ಲ. ನಿಜವಾಗ್ಲೂ ನಂಬ್ತೀರಾ? 10 ಅಲ್ಲ, ಸುಮಾರು 6-7 ಕಾಯಿ ಬಿದ್ದಿದ್ದು. ಅಷ್ಟು ಮರಕ್ಕೆ 6-7 ಕಾಯಿ ಬಿದ್ದಿದ್ದು. ಎಷ್ಟು ಹೊಟ್ಟೆ ಉರಿತೈತೆ ನಮ್ಗೆ, ಎಷ್ಟು ಬೇಜಾರಾಯ್ತೈತಲ್ವ? ಶಾಪ ಹಾಕ್ಬೇಕು ಅಂತೀರಾ ಬೇಡ ಅಂತೀರಾ ನೀವೇ ಹೇಳ್ರಿ. ನಾವು ಇಲ್ಲಿಂದ ಕೆಲಸ ಕೆಡಿಸ್ಕೊಂಡು ಬಸ್ ಚಾರ್ಜ್ ಇಕ್ಕೊಂಡು ಅಲ್ಲೋಗಿ ತೋಟದ ಹತ್ರ ಹೋದರೆ 1-2 ಕಾಯಿ ಬಿದ್ದಿರ್ತವೆ ಒಂದು ತೋಟಕ್ಕೆ ಅಷ್ಟು. ನಮ್ಮದು ತಿಂದವ್ರು ಉದ್ಧಾರ ಆಯ್ತಾರ? ನಾವಿಲ್ಲಿ ಎಷ್ಟು ಕಷ್ಟಪಡ್ತೀವಿ, ನನ್ನ ಗಂಡ ಎಷ್ಟು ಕಷ್ಟಪಡ್ತಾನೆ ಇಲ್ಲಿ. ಒಂದು ಬಿಲ್ಡಿಂಗ್ ಮೇಲೆ ನಮ್ಮ 3 ಫ್ಲೋರ್ 4 ಫ್ಲೋರ್ ಬಿಲ್ಡಿಂಗ್ ಮೇಲೆ ಹತ್ತಿ ಪೇಂಟ್ ಮಾಡೋದು ಅಂದರೆ ಎಷ್ಟು ಕಷ್ಟ ಇರ್ತೈತೆ. ಆದರೆ ನಮ್ಮ ಕಷ್ಟ, ನಮ್ಮ ಹೊಟ್ಟೆ ಉರಿ, ನಮ್ಮ ಗೋಳು, ನಮ್ದು ಯಾರು ತಿಂತಾರೋ ಅವ್ರಿಗೆಲ್ಲ ತೋರಿಸೇ ತೋರಿಸ್ತಾನೆ ಭಗವಂತ, ತೋರಿಸ್ತಾನೆ ಅನ್ನೋದೊಂದು ನಂಬಿಕೆ ಐತೆ. ಪೌಡ್ರು ಮಾಡಿಬಿಡ್ತೀನಿ. ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಮಡಿಕೊಂಡ್ರೆ ನಮ್ಗೆ ಯಾವಾಗ ಬೇಕು ಆವಾಗ ಸಾಂಬಾರಿಗೆ, ಪಲ್ಯಕ್ಕೆ, ಈ ಥರ ಏನಾದ್ರು ಒಗ್ಗರಣೆ ಮಾಡಿದಾಗ ಹಾಕ್ಕೋಬೋದು. ಅದಕ್ಕೆ ಹಿಂಗೆ ಮಾಡ್ತೀನಿ. ನಮ್ಮ ಮನೆಯವ್ರು ಬೈತಿದ್ರು, 60 ರೂಪಾಯಿ 50 ರೂಪಾಯಿ ಒಂದು ಕಾಯಿ ನೀನು ಇಷ್ಟೊಂದು ವೇಸ್ಟ್ ಮಾಡ್ತೀಯಾ ಅಂತ. ನಾವು ಇಲ್ಲಿ ನೋಡ್ತೀವಿ, ಇಲ್ಲಿ ಒಂದೊಂದೋಳು ಕಾಯಿ ವೇಸ್ಟ್ ಮಾಡೋದು ಇಲ್ಲಿ ನೋಡ್ತೀವಿ, ಅಲ್ಲಿ ನಮ್ಮ ತೋಟದಲ್ಲಿ ಕಾಯೇ ಬಿಡೋದಿಲ್ಲ. ನಾವು 2 ತಿಂಗಳು 3 ತಿಂಗ್ಳಿಗೆ ಒಂದು ಸತಿ ಹೋದ್ರೂ ಸುಮಾರು ತೋಟ 2 ತೋಟ ಹುಡಿಕೊಂಬಂದ್ರೂ 5 ಕಾಯಿ 10 ಕಾಯಿ ಸಿಕ್ಕೋದಿಲ್ಲ. ಅದು ಯಾರು ಎತ್ಕೋತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಒಂದು ಹೇಳ್ತೀನಿ, ನಮ್ಮ ತಿಂದವ್ರು ಯಾರೂ ಉದ್ಧಾರ ಆಗೋದಿಲ್ಲ.
ನಮ್ಮದು ತಿಂದವ್ರು ಯಾರೂ ಉದ್ಧಾರ ಆಗೋದಿಲ್ಲ. ನಾವಿಲ್ಲಿ ಎಷ್ಟು ಕಷ್ಟಪಡ್ತೀವಿ, 1 ರೂಪಾಯಿ 2 ರೂಪಾಯಿಗೆ ಎಷ್ಟು ಕಷ್ಟಪಡ್ತಾ ಇದ್ದೀವಿ, ನಾವು ಮಾಡೋ ಕೆಲಸ ಎಂಥದ್ದು ಅನ್ನೋದು ದೇವ್ರಿಗೆ ಗೊತ್ತಿರ್ತೈತೆ. ಆದರೆ ನಮ್ಮ ತಿಂದವ್ರು ಯಾರೂ ಉದ್ಧಾರ ಆಗೋದಿಲ್ಲ. ಇಲ್ಲಿ ತನಕ ನಂದನ್ನು ತಿಂದವ್ರು ಯಾರೂ ಉದ್ಧಾರ ಆಗಿಲ್ಲ, ಮುಂದಕ್ಕೆ ಆಗೋದು ಇಲ್ಲ. ಈಗ ತಿಂದವ್ರಿಗೂ ಅಷ್ಟೇ ನಾನು ಹೇಳ್ತಾ ಇರೋದು. ತೋಟದ ಹತ್ರ ಹೋದ್ ಇಲ್ಲಿ ನಾವು ಕೆಲಸ ಕಾರ್ಯ ಒಂದಿನ ನಮ್ಮ ಕೆಲಸ ಏನಾಯಿತು, ನಮ್ಮ ಕೆಲಸ ಕಾರ್ಯ ಬಸ್ ಚಾರ್ಜು ಇದೆಲ್ಲ ಬಿಟ್ಟು ಅಲ್ಲಿ ಓಡೋಡಿ ಊರಿಗೋದ್ರೆ 5 ಕಾಯಿ 10 ಕಾಯಿ ಸಿಕ್ಕೋದಿಲ್ಲ. ತೋಟ ಎಲ್ಲ ಹುಡ್ಕರು 5 ಕಾಯಿ 10 ಕಾಯಿ ಸಿಕ್ಕೋದಿಲ್ಲ. ಅವು ಯಾರು ಇಲ್ಲ ಅಂತಂದರೆ ಬಿದ್ದಿರೋ ಕಾಯಿ ಇದ್ದಿತ್ತಲ್ಲೇ ಇರಬೇಕು. ಏನು ತುಂಬಿಟ್ಬೇಕು? ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತಾ ಅಲ್ಲಿ ಬಂದರೆ. ನಾನು ಅದಕ್ಕೆ ಜಾಸ್ತಿ ಊರ ಕಡೆನೇ ಹೋಗ್ತಾ ಇಲ್ಲ ಈ ನಡುವೆ. ಸುಮ್ಮನೆ ಇಲ್ಲಿ ಕೆಲಸ ಕೇಳಿ, ಇಲ್ಲಿ ನಮ್ಗೆ ಒಂದಿನ ಕೆಲಸ 500-600 ರೂಪಾಯಿ ನಾವು ಇಲ್ಲೂ ಕಳ್ಕೊಂಡು ಅಲ್ಲೋಗಿ ಏನು ಪ್ರಯೋಜನ ಅಲ್ಲಿ? ಅದಕ್ಕೆ ನಾನು ಜಾಸ್ತಿ ಊರಿಗೆ ಹೋಗಲ್ಲ. ಹೊಟ್ಟೆ ಉರ್ಕೊಂಡು ನಾನು ಹೇಳ್ತೀನಿ, ನಂದನ್ನು ತಿಂದವ್ರು ಯಾರೂ ಉದ್ಧಾರ ಆಗೋದಿಲ್ಲ. ಸತ್ಯವಾಗ್ಲೂ ಹೇಳ್ತೀನಿ, ನನಗಷ್ಟು ಹೊಟ್ಟೆ ಉರಿತೈತೆ, ಅಷ್ಟು ಕಣ್ಣಲ್ಲಿ ನೀರು ಬರ್ತೈತೆ ನನಗೆ. ನಮ್ಮ ಮನೆಯಲ್ಲಿ ನನ್ನ ಅದೇ ಜಗಳ, ನಮ್ಮ ಮನೆಯವ್ರಿಗೂ ನನಗೂ ಅದೇ ಜಗಳ. ನೋಡಿ, ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಅಡುಗೆಗೆ ಹಾಕ್ಕೋಬೋದು. ಮತ್ತು ತುರೆ ಮಣೆ ತೊಗೊಂಡು ಕವರ್ ಹಾಕ್ಕೊಂಡು ಕುತ್ಕೊಂಡು ತುರಿಯೋಷ್ಟು ಒಂದು 5 ನಿಮಿಷ ಟೈಮ್ ಸೇವ್ ಆಗುತ್ತೆ. ಕೆಲ್ಸಕ್ಕೆ ಹೋಗೋರೆಲ್ಲ ಈ ಥರ ಮಾಡಿರಿ. ಬೆಳ್ಳುಳ್ಳಿ ಬಿಡಿಸಿ ಮಡಿಕೊಳ್ಳೋದು ಫ್ರಿಜ್ಜಲ್ಲಿ, ಹಂಗೆ ಅಂದ್ಬಿಟ್ಟು ಜಾಸ್ತಿ ಎಲ್ಲ ಬಿಡಿಸ್ಕೋಬೇಡಿ, ಒಂದು ಎರಡೆರಡು ದಿವ್ಸಕ್ಕಾಗೋಷ್ಟು. ನಾನು ಎಲ್ಲ ಅದೇ ಥರ ಫ್ರಿಜ್ಜಲ್ಲಿ ರೆಡಿ ಮಾಡಿ ಮಡಿಕೋತೀನಿ. ತರಕಾರಿನೂ ಅಷ್ಟೇ, ಈ ನುಗ್ಗೆಕಾಯಿ ಇಂಥದ್ದೆಲ್ಲ ಬಿಡಿಸಿ ಮಡಿಕೋತೀನಿ. ಮತ್ತು ಈರುಳ್ಳಿ ನಾಳೆ ಮಾಡಬೇಕು ಅಂತಂದರೆ ಇವತ್ತೇ ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ಕವರ್ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಬೆಳ್ಳುಳ್ಳಿನೂ ಅಷ್ಟೇ, ಒಂದು 2 ಗೆಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಮಡಿಕೋತೀನಿ. ನಮ್ಗೆ ಇವೆಲ್ಲ ರೆಡಿ ಇದ್ದರೆ ನಾಷ್ಟ ಮಾಡೋದಕ್ಕೆ ಮತ್ತು ಅಡುಗೆ ಮಾಡೋದಕ್ಕೆ ಬೇಗ ಬೇಗ ಆಗುತ್ತೆ. ಕೆಲ್ಸಕ್ಕೆ ಹೋಗೋರು ಈ ಥರ ಒಂದು ಟಿಪ್ಸ್ ಫಾಲೋ ಮಾಡಿದ್ರೆ ಬೇಗ ಬೇಗ ಕೆಲಸ ಮಾಡ್ಕೋಬೋದು. ನಾನು ಕೆಲ್ಸಕ್ಕೆ ಹೋಗುವಾಗ ನಾನು ಅದೇ ಥರನೇ ಮಾಡೋದು. ನಾನು ರಾತ್ರಿ ಆಗೋ ಕೆಲಸ ಬೆಳಗ್ಗೆ ಮಾಡ್ತೀನಿ, ಬೆಳಗ್ಗೆ ಆಗೋ ಕೆಲಸನ ರಾತ್ರಿನೇ ಸಾಯಂಕಾಲನೇ ಮಾಡ್ಕೊಂಬಿಡ್ತೀನಿ ನಾನು. ಆ ಥರ ಮಾಡ್ಕೊಂಡ್ರೇ ಕೆಲ್ಸಕ್ಕೆ ಹೋಗೋಕ್ಕಾಗೋದು ಮತ್ತು ಬೇಗ ಬೇಗ ಕೆಲಸಗಳಾಗೋದು. ಸಾಂಬಾರಾಯಿತು. ಸಾಂಬಾರು ಸಬ್ಸಿಗೆ ಸೊಪ್ಪು ಹಸಿ ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೀನಿ, ಆಯಿತು. ಪಲ್ಯನೂ ಆಯಿತು, ಅನ್ನನೂ ಮಾಡ್ಕೊಂಡಿದ್ದೀನಿ, ಇನ್ನೇನೂ ಇಲ್ಲ. ಅಡುಗೆ ಮನೆಯೂ ಕ್ಲೀನ್ ಆಯಿತು. ಬಟ್ಟೆ ಒಗಿಬೇಕು, ಫಸ್ಟು ಬಟ್ಟೆ ಒಗೆದ್ಬಿಡ್ತೀನಿ. ಯೂನಿಫಾರ್ಮ್ ಅಲ್ವಾ, ಬಿಸಿಲೈತೆ ನಿಂತದ್ದು ಯೂನಿಫಾರ್ಮ್. ಆಮೇಲೆ ಒಣಗಲಿಲ್ಲ ಅಂದರೆ ಈ ಮಳೆ ಹೇಳೋಕ್ಕಾಗಲ್ಲ, ಯಾವಾಗಂದ್ರೆ ಅವಾಗಲೇ ಬರ್ತೈತೆ. ಬಿಸಿಲು ಇರ್ತೈತೆ, ಮಳೆನೂ ಹೋಯ್ತಾ ಇರ್ತೈತೆ. ಅದಕ್ಕೆ ಸ್ಕೂಲ್ ಬಟ್ಟೆ ಒಗ್ದ್ಬಿಡ್ತೀನಿ. ನಮ್ಮ ಬಟ್ಟೆ ಅಂದರೆ ಅಯ್ಯೋ ಅಯ್ಯೋ ನೆಂದರೂ ನೆನೆಲಿ ಅನ್ಬೋದು. ಮಿತು ಯೂನಿಫಾರ್ಮು, ಅದಕ್ಕೆ ಬೇಗ ಒಗ್ದಾಕ್ಬಿಡ್ತೀನಿ, ಬೇಗ ಒಣಕೊಳ್ಳಿ ಅಂತ. ಆಯಿತು, ಎಲ್ಲ ಕೆಲಸನೂ ಆಯಿತು. ಅಡುಗೆ ಮನೆ ಕೆಲಸ ಒಂದು ಮುಗ್ದುಬಿಟ್ರೆ ನನಗೆ ಬೇರೆ ಕೆಲಸ ಫಟಾಫಟ್ ಮಾಡ್ಕೊಂಬಿಡ್ತೀನಿ. ಅಡುಗೆ ಮನೆದೊಂದು ಕೆಲಸ ಮುಗಿದು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರೆ ನನಗೆ ಎಲ್ಲ ಕೆಲಸನೂ ಆದಂಗೆ. ಇನ್ನು ಮಧ್ಯಾಹ್ನ ತನಕ ಇನ್ನು ಅಡುಗೆ ಮನೆ ಕಡೆಗೆ ತಲೆ ಹಾಕಲ್ಲ ನಾನು. ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ. ಎಲ್ಲ ಕೆಲಸನೂ ಆಯಿತು, ಬಟ್ಟೆನೂ ಒಗ್ದ್ಬಿಟ್ಟು ಬಂದೆ. ಬಿಸಿಲು ಚೆನ್ನಾಗೈತೆ ಇವತ್ತು. ಹೊರಗಡೆ ನೋಡಿ ಬಿಸಿಲು ಎಷ್ಟು ಚೆನ್ನಾಗೈತೆ ಅಂತ. ಅದಕ್ಕೆ ಮಿತು ಯೂನಿಫಾರ್ಮ್ ಒಗಿಬೇಕಾಯ್ತು, ಒಗ್ದಾಕ್ಬಿಟ್ಟು ಬಂದೆ. ಬಂದು ನಾನು ಬರೋಷ್ಟೊತ್ತಿಗೆ ಮಾನಸ ಕಸ ಗುಡಿಸಿ ನೆಲ ಒರೆಸಿದ್ದು. ಮನೆಯಿಂದ ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಕೂತಿದ್ದೀನಿ. ನಾಷ್ಟ ಮಾಡಬೇಕು, ಹೊಟ್ಟೆ ಹಸಿತೈತೆ. ಆ ಟೈಮ್ ಬಂದು 10 ಗಂಟೆ, ಕರೆಕ್ಟಾಗಿ 10 ಗಂಟೆ ಆಗೈತೆ. ನನಗೋಸ್ಕರ ನನ್ನ ಮಕ್ಕಳಿಬ್ಬರು ಕಾಯ್ಕೊಂಡು ಕೂತವ್ರೆ. ನಾನು ಅಡುಗೆ ಮನೆಗೆ ಹೋಗಿ ಊಟ ನಾಷ್ಟ ಮಾಡೋ ತನಕ ಅವ್ರು ಬರಲ್ಲ. ನಾನು ಹೋದರೆ ನನ್ನ ಹಿಂದೆ ಅವರು ಬರ್ತಾರೆ. ಹಂಗಾಗಿ ನನ್ನಿಂದ ಅವ್ರನ್ನ ಹಸ್ಕೊಂಡು ಇರ್ಸೋದು ಬೇಡ. ಬನ್ನಿ ಈಗ ಊಟ ಮಾಡೋಣ. ಉಪ್ಸಾರು, ಸಾರಿ ಉಪ್ಸಾರಲ್ಲ ಬಸ್ಸಾರು. ಉಪ್ಸಾರು ಮಾಡಿಲ್ಲ, ಬಸ್ಸಾರು ಮಾಡಿದ್ದೀನಿ. ನಾಷ್ಟ ಅಂದರೂ ಸಾಕು, ಚಕ್ಕನೆ ದೇವ್ರ ಥರ ಪ್ರತ್ಯಕ್ಷ ಆಗ್ಬಿಡ್ತಾನೆ ನಮ್ಮ ಗುಂಡ. ಅವನ ಕಿವಿ ಎಷ್ಟು ಶಾರ್ಪ್ ಅಂದರೆ ನನ್ನ ಮಗಂದು ಅಷ್ಟು ಶಾರ್ಪು. ಮಲಗಿರ್ತಾನೆ, ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾನೆ, ಗೊರೋ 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 ಗೊರಕೆ ಹೊಡ್ಕೊಂಡು. ಮಾನಸ ಮಿತು ಬಂದ್ರ ನಾಷ್ಟ ಮಾಡ್ರಿ ಊಟ ಮಾಡ್ರಿ ಅಂದ್ರೆ ಸಾಕು. ಅಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ ನೋಡ್ರಿ ಇವಾಗ. ಏನಪ್ಪ ಹಾಕಿದ್ದೀನಲ್ಲಪ್ಪ ಆಲೆ, 2 ಸತಿ ಹಾಕಿದ್ದೀನಿ ಕಣಪ್ಪ. ಚಿಕನ್ ಗ್ರೇವಿನಲ್ಲಿ 2 ಸತಿ ಮಮ್ಮ ಹಾಕಿದ್ದೀನಿ ಮಗನೇ. ಹಾಂ ಮಮ್ಮ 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 ಮಮ್ಮ. ಹ್ಞೂ ಬಿಡ, ಕೂದಲು ಇರ್ತೈತೆ ಬಿಡು ಮಿತು, ಬಿಡ. ಸ್ನಾನ ಮಾಡಿಲ್ಲ ಬಿಡ, ಇವತ್ತು ಸ್ನಾನ ಮಾಡಿಲ್ಲ ಬಿಡೋನು, ಗಬ್ಗೊಂಡ ಆಗ್ಬಿಟ್ಟವನು ಅವನು.
ಇವತ್ತು ಭಾನುವಾರ ಅಲ್ವೇನಮ್ಮ? ಭಾನುವಾರ ಎಲ್ಲ ಸ್ನಾನ ಮಾಡ್ತಾರೇನಮ್ಮ? ಚಿಕನ್ ತಿಂದಿದ್ದೀನಿ, ಈಗಲೇ ಹಾಕ್ಬಿಡು. ಚಿಕನ್ ಗೊಜ್ಜಲ್ಲಿ ಮೊಮ್ಮ ಹಾಕ್ಬಿಡು. ಮೊಮ್ಮ ತಿಂದ್ಬಿಟ್ಟು ಒಂದೇ ಸತಿ ನಾಳೆ ಸ್ನಾನ ಮಾಡ್ಕೋತೀನಿ. ಅಣ್ಣನೂ ಮಾಡಿಲ್ಲ, ನಾನು ಮಾಡಿಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಅವರು ಚಿಕನಲ್ಲಿ ತಿಂತಾವ್ರವರು, ಚಿಕನ್ ಗ್ರೇವಿನಲ್ಲಿ ತಿಂತಾವ್ರೆ ಮಿಥುನು ಮಾನಸ. ನಾನು ಚಿಕನ್ ತಿನ್ನೋದಿಲ್ಲ.
ನಿಮ್ಮನ್ನು ತಡೆದಿರುವವರು ಯಾರು?
ನನ್ನ ಫೇವ್ರೇಟು ಉಪ್ಸಾರು ಬಸ್ಸಾರು ಅಂದರೆ ನನ್ನ ಫೇವ್ರೇಟು. ಹುಳಿ ಸಾರು, ಬೇಳೆ ಸಾರು, ಮಸೊಪ್ಪು ಅಂದರೆ ನನಗೆ ಅಷ್ಟಕ್ಕಷ್ಟಕ್ಕೆ. ಅವರಿಬ್ಬರು ಚಿಕನ್ ಗ್ರೇವಿಲಿ ತಿಂತಾರಂತೆ, ತಿನ್ನಲಿ.
Congratulation brother.
ಮನ ಇದರಲ್ಲಿ ಎಷ್ಟು ಬೀಜವೇ ಅಂತ ಎಣ್ಸು ಮನೆ, ಒಂದು ಪೂರ್ತಿ ಕೊಟ್ಟುಬಿಡ್ತೀನಿ ನಿನಗೆ. ನೋಡಿ ಇದರಲ್ಲಿ ನೋಡಿ ಐತಲ್ಲ, ಇದರಲ್ಲಿ ಎಷ್ಟು ಬೀಜವೇ ಅಂತ ಎಣ್ಸು. ಈ ಇಷ್ಟು ಹಣ್ಣು ನಿನಗೆ ಕೊಟ್ಟುಬಿಡ್ತೀನಿ, ಎಣಿಸ್ತೀಯಾ? ಹಾಂ, ನೀನು ಎಣಿಸ್ತೀಯನೋ? ನೀನು ಎಣಿಸ್ತೀಯಾ? ಕುತ್ಕೊಂಡು ಎಣ್ಸು.
ಬಾಯಿಗೆಲ್ಲ ಎಣಿಸ್ಬೇಕು. ಎಣಿಸ್ದವ್ರಿಗೆ ಇದ್ರಲ್ಲಿ ಬೀಜ ಇರೋ ಎಲ್ಲ ಎಣಿಸಿದವ್ರಿಗೆ ಹಣ್ಣು ಪೂರ್ತಿ ಕೊಡ್ತೀನಿ. ಮತ್ತೆ ನೆಕ್ಸ್ಟ್ ವಾರ ಹೋಯ್ತೀನಲ್ಲ, ತಿರ್ಗಾ ಇನ್ನೊಂದು ಕೆಜಿ ತಗೊಂಬರ್ತೀನಿ. ನೋಡು, ನಿಮ್ಮಪ್ಪ ಎಣಿಸ್ತೈತ ಕೇಳು. ಅಮ್ಮ, ಕಟ್ ಮಾಡು.